ಶಿವ ಶಿವ ಅಂದರೆ ಭಯ ಇಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಹೌದು, ಶಿವ ಅಂದ್ರೆ ಸಾಕು, ನಮ್ಮಲ್ಲಿರುವ ಎಲ್ಲ ಭಯ ಮಾಯ ಆಗುತ್ತೆ. ಅದೇ ರೀತಿ ಶಿವನನ್ನ ನೆನೆಯದ ಭಕ್ತರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂದ್ರೆ ತಪ್ಪಾಗಲ್ಲ. ಇನ್ನು ಶಿವ ಶಾಂತ ಸ್ವರೂಪಿ, ಆದರೆ ಶಿವನಿಗೆ ಕೋಪ ಬಂದ್ರೆ ಮಾತ್ರ ಯಾರನ್ನ ಕೂಡ ಬಿಡೋದಿಲ್ಲ. ಅದೇ ರೀತಿ ಶಿವನ ಆಭರಣಗಳಾದ ನಾಗ, ತ್ರಿಶೂಲ, ಡಮರುಕ ಕೂಡ ಒಂದೊಂದು ದೈವಿ ಸ್ವರೂಪ ಎಂದು ಪುರಾಣಗಳು ಹೇಳುತ್ತವೆ. ಇನ್ನು ತ್ರಿಶೂಲದ ರಕ್ಷಣೆಯನ್ನ ಈ 9 ಹೆಸರಿನ ವ್ಯಕ್ತಿಗಳು ಹೊಂದಿರುತ್ತಾರೆ. ಆ ಹೆಸರಿನ ವ್ಯಕ್ತಿಗಳು ಯಾರು ಎನ್ನುವುದನ್ನ ಈಗ ನೋಡೋಣ. ಮಹಾದೇವನ ತ್ರಿಶೂಲ ಒಂದು ಆಯುಧ ಹಾಗೆ, ಅದು ನಮಗೆ ದೈವದ ಸಂಕೇತ. ಶಿವನ ತ್ರಿಶೂಲ ಎಲ್ಲಿರುತ್ತೋ ಅಲ್ಲಿ ಭಯದ ನೆರಳು ಕೂಡ ಸುಳಿಯುವುದಿಲ್ಲ ಮತ್ತು ದುಷ್ಟ ಶಕ್ತಿಗಳು ಬರುವುದಿಲ್ಲ. ಇನ್ನು ಶಿವನ ತ್ರಿಶೂಲದ ನೇರ ರಕ್ಷಣೆ ಇರುವ ಮೊದಲ ಹೆಸರಂದ್ರೆ ಜಿ. ಜಿನಿಂದ ಆರಂಭವಾಗುವ ಎಲ್ಲಾ ಹೆಸರಿನ ವ್ಯಕ್ತಿಗಳು ಕೂಡ ಬಹಳ ಅದೃಷ್ಟಶಾಲಿ ವ್ಯಕ್ತಿಗಳು ಎಂದು ಹೇಳಲಾಗುತ್ತೆ. ಯಾಕೆಂದ್ರೆ ಶಿವನ ತ್ರಿಶೂಲದ ನೇರ ರಕ್ಷಣೆ ಇವರಿಗೆ ಇರುತ್ತದಂತೆ ಮತ್ತು ಇವರಿಗೆ ಯಾವುದೇ ಕಷ್ಟಗಳು ಬಂದರೂ ಕೂಡ ಅವರನ್ನ ಶಿವನ ತ್ರಿಶೂಲ ಕಾಪಾಡುತ್ತದಂತೆ. ಇನ್ನು ಶಿವನ ನೇರ ರಕ್ಷಣೆ ಇರುವ ಎರಡನೇ ಹೆಸರು ಎಂ ಹೆಸರಿನಿಂದ ಆರಂಭವಾಗುವ ಎಲ್ಲಾ ಹೆಸರುಗಳು ಶಿವನ ಅನುಗ್ರಹದಿಂದ ಕಾಪಾಡಲ್ಪಡುತ್ತದಂತೆ. ಇನ್ನು ಎಂ ಹೆಸರಿನಿಂದ ಆರಂಭವಾಗುವ ಹೆಚ್ಚಿನ ಜನರಿಗೆ ಶಿವ ಅಂದ್ರೆ ತುಂಬಾ ಪ್ರೀತಿ. ಈ ಹೆಸರಿನಿಂದ ಆರಂಭವಾಗುವ ವ್ಯಕ್ತಿಗಳಿಗೆ ಯಾವುದೇ ಕಷ್ಟ ಬಂದರೂ ಶಿವ ಅವರನ್ನ ಕಾಪಾಡಿಕೊಳ್ತಾನೆ. ಶಿವನ ತ್ರಿಶೂಲವು ಈ ಹೆಸರಿನ ವ್ಯಕ್ತಿಗಳಿಗೆ ಅಂಗರಕ್ಷಕವಾಗಿ ಇದ್ದು ಕೆಲಸ ಮಾಡಿ ಕಷ್ಟಗಳಿಂದ ಪಾರು ಮಾಡುತ್ತದೆ. ಇನ್ನು ಮೂರನೇದಾಗಿ ಎ. ಎ ಹೆಸರಿನಿಂದ ಆರಂಭವಾಗುವ ಹೆಸರಿನ ವ್ಯಕ್ತಿಗಳಿಗೆ ಖುದ್ದು ಶಿವನೇ ನಿಂತು ಅವರನ್ನ ಕಷ್ಟಗಳಿಂದ ಕಾಪಾಡ್ತಾನೆ. ಈ ಹೆಸರಿನಿಂದ ಆರಂಭವಾಗುವ ವ್ಯಕ್ತಿಗಳು ಮನಸ್ಸಿನಿಂದ ತುಂಬಾ ಒಳ್ಳೆಯವರಾಗಿರ್ತಾರೆ, ಶಾಂತ ಸ್ವಭಾವದವರು ಕೂಡ ಆಗಿರ್ತಾರೆ. ಹಾಗಾಗಿ ಅವರನ್ನ ಯಾರಾದ್ರೂ ಎದುರು ಹಾಕೊಂಡ್ರೆ ಶಿವ ಅವರನ್ನ ಸುಮ್ಮನೆ ಬಿಡೋದಿಲ್ಲ. ಇನ್ನು ನಾಲ್ಕನೇದಾಗಿ ಡಿ. ಡಿ ಹೆಸರಿನಿಂದ ಆರಂಭವಾಗುವ ಎಲ್ಲಾ ವ್ಯಕ್ತಿಗಳು ಬಹಳ ಸಂತೋಷದಿಂದ ಜೀವನವನ್ನ ನಡೆಸಲು ಆ ಪರಮೇಶ್ವರನ ಅನುಗ್ರಹ ಇರುತ್ತದೆ. ಎಲ್ಲರಿಗೂ ಸಂತೋಷ ನೀಡಿ ಸಂತೋಷವನ್ನ ಕೊಡುವಂತವನೇ ಈಶ್ವರನು. ಇವರು ಶಿವನಲ್ಲಿ ಅಪಾರ ಭಕ್ತಿಯನ್ನ ಇಟ್ಟುಕೊಂಡಿರೋದ್ರಿಂದ ಇವರು ಸದಾ ಶಾಂತಚಿತ್ತರಾಗಿ ಪ್ರಸನ್ನವದನರಾಗಿ ಇರ್ತಾರೆ. ಇನ್ನು ಈ ಹೆಸರಿನವರಿಗೆ ಸುಳ್ಳು, ಮೋಸ ಎನ್ನುವುದು ಇಷ್ಟ ಆಗೋದಿಲ್ಲ. ಆದ್ರಿಂದ ಶಿವನು ಇವರನ್ನ ಸಂಪೂರ್ಣವಾಗಿ ಕಾಪಾಡ್ತಾನೆ. ಶಿವನ ತ್ರಿಶೂಲದಿಂದ ರಕ್ಷಣೆ ಪಡೆಯುವ ಉಳಿದ 4 ಹೆಸರುಗಳು ಎಸ್, ಬಿ, ಜೆ, ಸಿ. ಈ ಎಲ್ಲ ಹೆಸರುಗಳಿಂದ ಶುರುವಾಗುವ ವ್ಯಕ್ತಿಗಳು ತುಂಬಾ ಅದೃಷ್ಟವಂತರು. ಇವರಿಗೆ ಸದಾಕಾಲ ಪರಮೇಶ್ವರನ ತ್ರಿಶೂಲದ ರಕ್ಷಣೆ ಇರುತ್ತದೆ ಅಂತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್.